ಓಕೆ ಓಕೆ, ಬನ್ನಿ ಬನ್ನಿ, ಈ ಕಡೆ ಬಂದಿದ್ರೆ ಒಳ್ಳೇದಿತ್ತು.
ಒಂದು ನಿಮಿಷ, ನಾನು ಬರ್ಬೇಕು ಅಲ್ಲಿಗೆ. ಸರಿ ಬರಪ್ಪ.
ಈ ಕಡೆ ಸೈಡ್
ಆ ಮಕ್ಕಳ, ಸರ್ವ ಧರ್ಮಗಳ ಸಾರನು ಒಂದೇ. ನಾವು ನಾವೆಲ್ಲರೂ ಆದಮ್ ಮತ್ತು ಹವಾನ ಸಂತತಿ, ಅಲ್ಲಿಂದ ಬೆಳೆದಿರುವಂತವ್ರು. ದೇವರು ಸೋದರ ಸೋದರಿಯರಾಗಿ ಬಾಳೋದನ್ನ ಕಲ್ಸ್ಕೊಟ್ಟಿದ್ದಾರೆ. ಅದೇ ರೀತಿ ಪರಮಧರ್ಮ ಅಂತಂದ್ರೆ ಪರರಿಗೆ ಸಹಾಯ ಮಾಡೋದು, ಕಷ್ಟದಲ್ಲಿರುವಂಥವ್ರನ್ನ ಸಹಾಯ ಮಾಡಿ ಸೋದರತೆಯನ್ನ ಮೆರೆಯೋದೇ ಇದರ ಉದ್ದೇಶ. ಅದಕ್ಕಾಗಿ ಆ, ಅದು ಚರ್ಚಲ್ಲಿ ಹೀಗೆ ಮಾಡ್ತಿದ್ದಾರೆ, ಮಸೀದಿನಲ್ಲಿ ಹೀಗೆ ಮಾಡ್ತಿದ್ದಾರೆ, ಅದು ಯಾವೂ ಬೇಕಾಗಿಲ್ಲ. ಎಲ್ಲರೂ ಸೋದರರು. ಈ ಒಂದು ಭಾವನೆನ ಬೆಳೆಸ್ಕೊಂಡು ನಾವೆಲ್ಲರೂ ಭಾರತದ ಪ್ರಜೆಗಳು ಅಲ್ವಾ, ದೇಶ ಅನ್ನೋದನ್ನ ಹೇಳ್ಕೊಂಡು ಇದನ್ನ ಮಾಡ್ಕೊ
ಸರಿ ಆಯಿತು, ಹಾಂ, ನೀವು ಹೇಳಿದೆಲ್ಲ ಸಾಕು, ಜಾಸ್ತಿ ಆಗಿದೆ. ಒಂದು ಐದು ನಿಮಿಷ ನಿಮ್ಮನ್ನ ಮಾತಾಡಬೇಕು. ನಿಮ್ಗೆ ಇವತ್ತು ಇಂಡಸ್ಟ್ರಿಯಲ್ ವಿಸಿಟ್ ವಿಸಿಟ್ ಇತ್ತಾ, ಧಾರ್ಮಿಕ ಸ್ಥಳಗಳಿಗೆ ವಿಸಿಟಿಂಗ್ ಇತ್ತಾ?
ಅದನ್ನು
ಒಂದು ನಿಮಿಷ, ಒಂದು ನಿಮಿಷ, ನನಗೆ ನಾನು ಪ್ರಶ್ನೆ, ಒಂದು ನಿಮಿಷ, ನಾನು ನಿಮಗೆ ಕೇಳ್ತಾ ಇಲ್ಲ, ನಿಮ್ಮನ್ನು ನಾನು ಮಾತಾಡಿಸ್ತೀನಿ ಸರ್.
ಇದು ಚರ್ಚ್ ಇದೆ,
ಚರ್ಚೆ ಆಗಲಿ ಸರ್, ನನಗೆ ಇದ್ರ ಮೇಲೆ ಗೌರವ ಇದೆ. ಒಂದು ನಿಮಿಷ ತಡ್ರಿ,
ಬಲಿಪೀಠ ಬಿಟ್ಟು ಕೆಳಗಿದೆ ಹೇಳ್ತೀನಿ.
ಇಲ್ಲ ಇಲ್ಲ ಇಲ್ಲ
ಆಯಿತು, ಇಳಿತೀನಿ.
ಬಲಿಪೀಠ ನಿನ್ ಪ್ರಶ್ನೆಗೆ ಆನ್ಸರ್ ಮಾಡು.
ಹಾಂ ಆಯ್ತು, ನೀವು ಮಾಡ್ತಿರೋದಕ್ಕೆ ಸರಿ ಇದೆ, ಆಯ್ತು ಆಯಿತು ಸರ್.
ಅವರು ಅಧಿಕಾರಿಗಳು ಇಲ್ಲಿ ಕೇಳಿಸ್ಕೊ ಒಂದ್ ನಿಮಿಷ.
ಸರ್, ನಾನು ಅದೇ ಕಾಲೇಜಲ್ಲಿ ಓದಿರೋದು, ನೀವು ನಾನು ಅವ್ರ ಹತ್ರ ಮಾತಾಡ್ತೀನಿ, ಐದು ನಿಮಿಷ ನೀವು ತಾಳ್ಮೆ ಇರಬೇಕು.
ಅವ್ರ ಕಾಲೇಜಲ್ಲಿ ಓದಿದ್ಯಾ?
ನಿಮಗೆ ಧಾರ್ಮಿಕ ಸ್ಥಳಗಳಿಗೆ ವಿಸಿಟಿಂಗ್ ಇತ್ತಾ, ಇಂಡಸ್ಟ್ರಿಯಲ್ ವಿಸಿಟಿಂಗ್ ಇತ್ತು?
ಇಂಡಸ್ಟ್ರಿ ಇಂಡಸ್ಟ್ರಿ ಎಲ್ಲ ಅದನ್ನ ಮುಗಿಸ್ಕೊಂಡು ಬಂದು ಇನ್ನು ಟೈಮ್
ಇಂಡಸ್ಟ್ರಿಯಲ್ ಅದು ಮುಗಿಸ್ಕೋಬೇಕು, ನೀವು ಸ್ಕೂಲಿಗೆ ಕರ್ಕೊಂಡು ಹೋಗ್ಬೇಕು ಮಕ್ಕಳನ್ನ. ಇನ್ನೊಂದು ನಿಮಿಷ, ಅದಲ್ಲ ಸರ್, ನಾನು ಇವಾಗ ನನ್ನ ದೇವಸ್ಥಾನದಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ನನ್ನ ದೇವಸ್ಥಾನದಲ್ಲಿ ನಾನು ಹೋಮ ಮಾಡ್ತಿದ್ದೀನಿ, ಓದೋ ಮಕ್ಕಳನ್ನ ಕರ್ಕೊಂಬಂದಿಲ್ಲಿ ಪ್ರಾರ್ಥನೆ ಮಾಡಿಸ್ರಿ ಅಂತ ಹೇಳಿದಾರ ನಿಮಗೆ?
ಇಲ್ಲ ಇಲ್ಲಪ್ಪ, ಇಲ್ಲ,
ಮತ್ತೆ ಹೆಂಗೆ ಮಾಡಿಸಿದ್ರಿ ಇವತ್ತು ನೀವು?
ಒಂದು
ಕೇಳಿಸ್ಕೊ.
ಸರ್, ನಿಮ್ಮ ಪ್ರೊಫೆಷನ್ಗೆ ನಾನು
ಟೈಮ್ ಇತ್ತು.
ಚರ್ಚಲ್ಲಿ ನಡೆಯುವಂತ ಪರಿಚಯವನ್ನು ಅವ್ರು
ಗೌರವ ಕೊಡ್ತೀನಿ. ಒಂದು ನಿಮಿಷ,
ಇಲ್ಲ ಇಲ್ಲ
ಪಡಿಸಿದಾರೆ.
ಈಗ ನಾನು ನಿಮ್ಮ ನಾನು ನಾನು ಹೇಳೋದು ಕೇಳಿ, ಎಲ್ಲರಿಗೂ ಇರೋ ಕಾಯಿಲೆಗಳು ಬರೆ ಬಗೆಹರಿಲಿ ಅಂದ್ರಲ್ಲ, ನಿಮ್ದೇ ಕಾಲ್ ಸರಿ ಇಲ್ವಲ್ರಿ, ಅದ ಹೆಂಗ್ರಿ ಸರಿ ಆಗುತ್ತೆ?
ವಿಡಿಯೋ ಮಾಡಿ ಹೇಳ್ತೀನಿ, ಕೇಳಿಸ್ಕೊ. ಕೇಳಿಸ್ಕೊ, ಇಲ್ಲಿ ಹೇಳ್ತೀನಿ ಒಂದ್ ನಿಮಿಷ. ಇಲ್ಲಿ ಕೇಳಿಸ್ಕ. ನನ್ ಪ್ರ ನನ್ನ ಪ್ರಶ್ನೆಗೆ ನೀನು ಆನ್ಸರ್ ಮಾಡು.
ಒಂದ್ ನಿಮಿಷ, ನೀವು ಕತೆ ಹೇಳಕ್ ಹೋಗ್ಬೇಡ್ರಿ.
ಒಂದ್ ಮಿನಿಟ್ ಕತೆ ಇಲ್ಲಿ ನನ್ನ ರೋಗ, ಶರೀರದ ರೋಗಕ್ಕೆಲ್ಲ ನನ್ನ ಆತ್ಮದ, ಏ ಒಂದ್ ನಿಮಿಷ ಪೂರ್ತಿ ಕೇಳಪ್ಪ, ಕೇಳ್ರಿ, ನಾನು ಹೇಳ್ತೀನಿ.
ನಮ್ಮ ಮುಗ್ಧ ಮಕ್ಳಿಗೆ ನೀವು ಹಾಳು ಮಾಡೋದು ಅವಶ್ಯಕತೆ ಇಲ್ಲ ಕಣ್ರಿ. ಅಲ್ಲ ಕಣ್ರಿ, ನೀವು ಏ ನಾನು ಹೇಳೋದು ಕೇಳ್ರಿ, ಇಷ್ಟೊತ್ತಕ ನೀವು ಹೇಳಿದ್ ನಾನು ಕೇಳಿಲ್ವಾ?
ಆಯ್ತು, ನನ್ನ ಸರಿ ಆಯ್ತು, ಹೇಳ.
ನಾನು ಹೇಳೋದು ನೀವು ಕೇಳ್ಬೇಕೀಗ ಅಷ್ಟೇ.
ಏ ಅಣ್ಣ, ಒಂದ್ ನಿಮಿಷ ಒಂದ್ ನಿಮಿಷ.
ಏನ್ ಸರ್ ಅಣ್ಣ, ನಾನು ಹೇಳೋದು ಕೇಳು. ಈ ಮಕ್ಳು ಇಲ್ಲಿದಾರಲ್ಲ, ಇವ್ರ ಎಂಟಿ ಮೈಂಡ್ ಇದು.
ನಿನ್ನ ಪ್ರಶ್ನೆಗೆ ಪ್ರತಿ ಪ್ರಶ್ನೆಗೆ ಆನ್ಸರ್ ಮಾಡ್ತೀನಿ ಸಹೋದರ. ಓಯ್ ತಮ್ಮ, ನೀನ್
ಈ ಸಮಯದಲ್ಲಿ ನಾವ್ ಏನ್ ಕೊಡ್ತೀವೋ ಅದು ಅದು ಸರಿ ಅಂತಾರೆ.
ಇಲ್ಲ ಇಲ್ಲ
ನೀವು ಸುಳ್ಳು ಸುಳ್ಳು ಹೇಳಿದ್ದೆಲ್ಲ ಕೇಳಿ ಆ ಮಕ್ಳು ಭವಿಷ್ಯ ಹಾಳಾಗ್ಲಿಕ್ಕೆ ನಾವು ಸರಿ ನಾವು ಬಿಡ್ಲಿಲ್ಲ
ನನ್ನ ಶರೀರ ವಿಷಯದಲ್ಲಿ ಅಲ್ಲ, ನಾನು ಆತ್ಮದ ವಿಷಯದಲ್ಲಿ, ದೇವರ ಆತ್ಮನ ವಿಷಯದಲ್ಲಿ ಪರಿಚಯ ಪಡಿಸಿದ್ದು.
ರಜಾ
ಇಲ್ಲಿ ಏನಿದೆ ಆತ್ಮ ಆಧ್ಯಾತ್ಮಿಕ ವಿಷಯ, ಅದನ್ನು ಪರಿಚಯ ಪಡಿಸಿದ್ದು, ರೋಗದ ವಿಷಯದಲ್ಲ.
ಸರ್. ಭಾರತ ಇಡೀ ಜಗತ್ತಿಗೆ ಜ್ಞಾನ ಕೊಟ್ಟೈತೆ, ಭಾರತ ಇದೆಯಲ್ಲ ಇಡೀ ಜಗತ್ತಿಗೆ ಬೆಳಕು ಕೊಟ್ಟೈತೆ.
ಏ ಇಲ್ಲಿ ಕೇಳಿಸ್ಕ, ನನ್ನ
ಇಲ್ಲೋಡ್ರಿ, ಯಾವ್ದೋ ಪಾಶ್ಚಿಮಾತ್ಯ ಧರ್ಮ ಎದ್ ಬಂದ್ ಎರಡು ವರ್ಷ ಆಗೈತೆ ರೀ, ಎರಡ್ ಸಾವಿರ ವರ್ಷ ಆಗೈತೆ ಅಂತ ನೀನ್ ಹೇಳ್ತಿದ್ದೀರಾ.
ನೀನ್ ತಿಳ್ಕೊಂಡ್ರೆ ಅದು ನೀನು ಪಾಶ್ಚಿಮಾತ್ಯ. ಒಂದ್ ನಿಮಿಷ, ಮಕ್ಕಳಿದಾರ, ವಿಷಯ ಕೇಳಿಸ್ಕ.
ಆದ್ರೆ ಹಿಂದೂ ಧರ್ಮ, ಸನಾತನ ಧರ್ಮ, ಧರ್ಮ ಅಂತ ಇರೋದು ಒಂದೇ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ನಿಮ್ದೇನಿದೆ ಅದು ಮತ ಪಂಥಗಳಷ್ಟೇ.
ಮಕ್ಕಳು ಹೋಗ್ರಿ, ದಯಮಾಡಿ ಹೋಗಿ, ಮಕ್ಕಳೆಲ್ಲ ಹೋಗಿ, ಮಕ್ಕಳು ಹೋಗಿ, ಮಕ್ಕಳು.
ಇಂಥ ಮಕ್ಳ ಜೊತೆ ನೀವೆಲ್ಲ ಸುಳ್ಳು ಬೋಗಸನ್ನ ಈ ರೀತಿ ಪ್ರಚಾರ ಮಾಡಿದ್ರೆ ನಿಮ್ಮ ಮೇಲೆ ಏನ್ ಆಕ್ಷನ್ ತಗೋಬೇಕೋ ನಾನು ತಕ್ಷಣ ನನಗೆ ಗೊತ್ತಿದೆ.
ಏ ನೀನ್ ನಿಂತ್ಕ, ನೀನ್ ನಿಂತ್ಕ, ಸುಳ್ಳಲ್ಲ ನಾನು ಹೇಳ್ತೀನಿ, ಇಲ್ಲಿ ನಿಂತ್ಕ.
ಜೊತೆಗೆ ಇವತ್ತಿನ ಟೀಚರ್ಸ್ಗೂ ಕೂಡ ಬಂದಿದ್ದಾರೆ. ಕ್ರಿಶ್ಚಿಯನ್ ಚರ್ಚಿಗೆ ಹೋಗತ್ತೇನ್ರಿ, ನಿಮ್ಮಲ್ಲೂ ವರ್ಗ ವ್ಯವಸ್ಥೆ ಇದೆ.
ಏನ ಏ ಪ್ರೊಟೆಸ್ಟೆಂಟ್ ಅಂದ್ರೆ ಏನಂತ ಗೊತ್ತಿಲ್ಲ ನಿನಗೆ, ಕ್ಯಾಥಲಿಕ್ ಅಂದ್ರೆ ಏನಂತ ಗೊತ್ತಿಲ್ಲ, ಇಲ್ಲ ಬಿಬ್ಲಿಕಲ್ ಅಂದ್ರೆ ಏನಂತ ಗೊತ್ತಿಲ್ಲ, ಏ ಅಕ್ಷರ ಹುಟ್ಟಿದ್ ಹೆಂಗಂತ ಗೊತ್ತಿಲ್ಲ ನಿನಗೆ, ಅಕ್ಷರ ಹುಟ್ಟಿದ್ ಗೊತ್ತಿಲ್ಲ ನಿನಗೆ.
ಹಿಂದೂ ಧರ್ಮದಲ್ಲಿ ಒಂದೇ ಅಲ್ಲ, ಪ್ರತಿಯೊಂದು ಧರ್ಮ ಪ್ರತಿಯೊಂದು ಮಂತದಲ್ಲೂ ಇದೆ ಇದೆ. ನೀವು ಸುಳ್ಳನ್ನು ಹೇಳಕ್ ಹೋಗ್ಬೇಡ್ರಿ, ಸುಳ್ಳನ್ನು ಹೇಳಕ್ ಹೋಗ್ಬೇಡಿ. ಏಯ್ ಬಾರಯ್ಯೋ, ಏ ನೀವಿನ್ನೂ ಬಟ್ಟೆ ಹಾಕುದ್ರಲ್ಲ ಕ್ರಿಸ್ತರ್ಗೆ, ಯಾವಾಗ ನಮ್ ಧರ್ಮದಲ್ಲಿ ವೇದಗಳು ಬರ್ದಿದ್ರು ಅದನ್ನ ತಿಳ್ಕ ನೀನ್ ಫಸ್ಟ್.
ಏನು ನಿನಗಿನ್ನ
ನೀನ್ ಮಾತಾಡಕ್ ಹೋಗ್ಬೇಡ. ನೀನ್ ಕ್ರಿಶ್ಚಿಯನ್ ಹುಟ್ಟಿ ಎರಡು ವರ್ಷ ಆಗೈತೆ.
ಪ್ಲೀಸ್
ಸನಾತನ ಧರ್ಮ
ಏನ ಎರಡು ವರ್ಷ
ನನಗಾಗಿ ನನಗಾಗಿ ನಾನು.
ನೀನ್ ನೀನ್ ಒಂದು ಗಂಟೆ ಸುಮಾರಿಗೆ ನಾನು ಕೆಲಸದ ನಿಮಿತ್ತವಾಗಿ ಹೀಗೆ ಕನಕದಾಸ್ ಸರ್ಕಲ್ನಿಂದ ಹಿಂಗೆ ತಿಮ್ಲಾಪುರ ಕೆರೆ ರೋಡಲ್ಲಿ ಹೋಗ್ತಾ ಇದ್ದೆ. ಹೀಗೆ ಹೋಗುವಂಥ ಸಂದರ್ಭದಲ್ಲಿ ಯಾಕೋ ಇವತ್ತು ಚರ್ಚ್ನ ಮುಂದೆ ಒಂದು ವಿದ್ಯಾರ್ಥಿಗಳೆಲ್ಲರೂ ಕೂಡ ಒಂದು ಸ್ಕೂಲ್ ಯೂನಿಫಾರ್ಮ್ ಹಾಕೊಂಡು ಚರ್ಚ್ನ ಒಳಗಡೆ ಮತ್ತೆ ಆಚೆಗಡೆ ತುಂಬ ಕ್ರೌಡ್ ಆಗಿ ನಿಂತಿದ್ರು. ನಾನು ಯಾಕೆ ಹೀಗೆ ನಿಂತಿದ್ದಾರಲ್ಲ ಹುಡುಗರು ಅಂತ ಒಂದು ಕೇಳೋಣ ಅಂತ ಹೋದಂಥ ಸಂದರ್ಭದಲ್ಲಿ ಆ ಒಂದು ಶಾಲೆಯ ಶಿಕ್ಷಕರು ಕೂಡ ಆ ಚರ್ಚ್ನಲ್ಲಿದ್ದರು, ಆ ಸ್ಕೂಲ್ ಮಕ್ಕಳು ಕೂಡ ಆ ಚರ್ಚ್ನಲ್ಲಿದ್ದರು. ಅದಾದ ನಂತರ ನಾನು ಹೋಗಿ ಕೇಳಿದೆ, ಪ್ರಶ್ನೆ ಮಾಡಿದೆ. ಆ ವಿಡಿಯೋನ ಸಂಪೂರ್ಣ ಒಂದು ಇಪ್ಪತ್ತು ನಿಮಿಷ ವಿಡಿಯೋನ ಮಾಡಿದೆ, ಅವ್ರು ಏನು ಮಾಡ್ತಾ ಇದ್ದಾರೆ, ಏನು ಬೋಧನೆ ಮಾಡ್ತಾರೆ ನೋಡಿ. ಸ್ಕೂಲ್ ಮಕ್ಕಳು ಇವತ್ತು ಇಂಡಸ್ಟ್ರಿಯಲ್ ವಿಸಿಟಿಂಗ್ ಹೋಗಿದ್ದಾರೆ ಅಂತ ಟೀಚರ್ಸ್ ಹೇಳಿದ್ರು. ಓಕೆ, ಇಂಡಸ್ಟ್ರಿಯಲ್ ವಿಸಿಟಿಂಗ್ ಹೋಗಿದ್ದು ಓಕೆ, ಆದರೆ ಇಂಡಸ್ಟ್ರಿಯಲ್ ವಿಸಿಟಿಂಗ್ ಹೆಸರಲ್ಲಿ ಚರ್ಚಿಗೆ ಕರ್ಕೊಂಬಂದಿದ್ದು ಯಾಕೆ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಚರ್ಚಿಗೆ ಹೋದರೂ ಕೂಡ ಪರವಾಗಿಲ್ಲ, ಚರ್ಚ್ನಲ್ಲಿ ಕ್ರೈಸ್ತ ಧರ್ಮದ ಬಗ್ಗೆ ಆ ಧರ್ಮದಲ್ಲಿ ಒಂದು ಸಾರಾಂಶವನ್ನು ಹೇಳಿದ್ರು ಕೂಡ ನಮ್ಮ ತಕರಾರಿಲ್ಲ. ಅದರಲ್ಲೂ ಯೇಸು ಕ್ರಿಸ್ತನ ಒಂದು ಜೀವನ ಚರಿತ್ರೆ ಹೇಳ್ತಾರ, ಅದು ಕೂಡ ಪರವಾಗಿಲ್ಲ. ಆದರೆ ಇನ್ನೊಂದು ಧರ್ಮ ನಿಕೃಷ್ಟ, ನಮ್ಮ ಧರ್ಮ ಮಾತ್ರ ಶ್ರೇಷ್ಠ ಅನ್ನುವಂತಹ ಮಾತುಗಳನ್ನು ಏನಕ್ಕೆ ಹೇಳಿದ್ರು ಅವರು? ಆ ಒಂದು ಬೋಧನೆ ಮಾಡುವಂಥ ಸಂದರ್ಭದಲ್ಲಿ ಯಾರು ಯೇಸು ಕ್ರಿಸ್ತನನ್ನ ನಂಬ್ತಾರೆ ಅವ್ರಿಗೆ ಮಾತ್ರ ಸ್ವರ್ಗ ಪ್ರಾಪ್ತಿ ಆಗುತ್ತೆ ಅಂತ ಹೇಳಿದ್ದೆ ಯಾಕೆ? ಮತ್ತೆ ನಮ್ಮ ಹಿಂದೂ ಧರ್ಮದ ಆಚರಣೆಗಳಾದಂತಹ ಮೂರ್ತಿ ಪೂಜೆಯನ್ನ, ದೇವರಿಗೆ ಆಕಾರವನ್ನು ಕೊಡೋದ್ರ ಬಗ್ಗೆ ತುಚ್ಛವಾಗಿ ಮಾತಾಡಿದ್ ಯಾಕೆ? ಅದ್ರ ಜೊತೆ ಜೊತೆಗೆ ಇನ್ನೊಂದು ನಮ್ಮ ಒಂದು ಪ್ರಾಣಿ ಬಲಿ, ದೇವರಿಗೆ ಕೊಡುವಂತ ನಾವು ಏನು ಆಹುತಿ ಇದೆ ಅದ್ರ ಬಗ್ಗೆ ನಿಕೃಷ್ಟವಾಗಿ ಮಾತಾಡಿದ್ ಯಾಕೆ? ಇಷ್ಟೆಲ್ಲ ಮಾತಾಡ್ಬೇಕಾದ್ರೆ ಅವರು ಇದು ಪೂರ್ವ ನಿಯೋಜಿತವಾಗಿ ಇಲ್ಲಿ ಕರ್ಕೊಂಡು ಬಂದಿದ್ರಾ? ಈ ಒಂದು ಶಿಕ್ಷಕರು ಯಾಕೆ ಇಲ್ಲಿ ಕರ್ಕೊಂಡು ಬಂದ್ರು ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಇವತ್ತು ನಮ್ಮ ಹಿಂದೂ ಧರ್ಮವನ್ನ, ನಮ್ಮ ಒಂದು ಸನಾತನ ಧರ್ಮವನ್ನ ನಿಕೃಷ್ಟವಾಗಿ ನಮ್ಮ ಪ್ರಾಣಿ ಬಲಿ ಆಹುತಿ ಕೊಡೋದಾಗಿರ್ಬೋದು, ನಮ್ಮ ಹೋಮ ಹವನಗಳನ್ನಾಗಿರ್ಬೋದು, ಅವರ ನಂಬಿಕೆ ಮಾತ್ರ ಸತ್ಯ ಅಂತ ಹೇಳಿದ್ದು ಒಂದು ಮುಗ್ಧ ಮಕ್ಕಳಲ್ಲಿ ಅವ್ರು ಏನಕ್ಕೆ ತುಂಬಿದ್ರು ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಇಷ್ಟೊಂದೆಲ್ಲ ಅವರು ಶಾಲಾ ಶಿಕ್ಷಕರು ಕರ್ಕೊಂಬರ್ಲಿಕ್ಕೆ ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ಯಾರು? ಇವತ್ತು ಏನು ಶಿಕ್ಷಣ ಇಲಾಖೆ ಅಂತಕ್ಕಂಥದ್ದು ಸತ್ತು ಹೋಗಿದ್ಯಾ? ಇವತ್ತಿನ ಶಿಕ್ಷಣ ಸಚಿವರೇ, ಇವತ್ತಿನ ಕಾಂಗ್ರೆಸ್ ಸರ್ಕಾರವೇ ಇದಕ್ಕೆಲ್ಲ ಕುಮ್ಮಕ್ಕು ಕೊಡ್ತಾ ಇದೆಯಾ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಇವತ್ತು ನಾನು ಶಿಕ್ಷಣ ಸಚಿವರಿಗೆ ನೇರವಾಗಿ ಸವಾಲು ಹಾಕ್ತಾ ಇದ್ದೇನೆ. ಇವತ್ತು ಪೋಷಕರು ಮಕ್ಕಳನ್ನ ಓದಲಿಕ್ಕೆ ಕಳಿಸ್ತಾ ಇದ್ದಾರೆ ಅಥವಾ ಯಾವುದೊಂದು ಧರ್ಮವನ್ನ ಆ, ತಿಳ್ಕೊಂಡು ಆ ಧರ್ಮವನ್ನ ಮುಗ್ಧ ಮಕ್ಕಳಲ್ಲಿ ತುಂಬೋದಿಕ್ಕೆ ನೀವು ಕುಮ್ಮಕ್ಕು ಕೊಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಇದಕ್ಕೆ ಶಿಕ್ಷಣ ಸಚಿವರು ಆನ್ಸರ್ ಮಾಡಬೇಕು, ಇವತ್ತಿನ ಶಿಕ್ಷಣ ಅಧಿಕಾರಿಗಳು ಇದಕ್ಕೆ ಆನ್ಸರ್ ಮಾಡಬೇಕು. ಇವತ್ತು ಕರ್ಕೊಂಡು ಹೋದಂತಹ ಶಾಲಾ ಶಿಕ್ಷಕ ಯಾರಿದ್ದಾರೆ, ಪಿ ಟೀಚರು, ಅವ್ರು ಹೇಳಿ ಉದ್ದಟತನದ ಮಾತನ್ನು ಆಡ್ತಾರೆ. ಏನಕ್ಕೆ ಅಂದ್ರೆ ಇವತ್ತು ಇಂಡಸ್ಟ್ರಿಯಲ್ ವಿಸಿಟಿಂಗ್ ಕರ್ಕೊಂಡು ಇಂಡಸ್ಟ್ರಿಯಲ್ ಚರ್ಚ್ ಒಳಗಡೆ ನಡೀತಾ ಇದೆಯಾ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಇವತ್ತು ಶಾಲಾ ಮಕ್ಕಳು ಈ ಒಂದು ಚರ್ಚ್ನಲ್ಲಿ ಬಂದು ಕೂತಂಥ ಸಂದರ್ಭದಲ್ಲಿ ಆ ಒಂದು ನಮ್ಮ ಹಿಂದೂ ಧರ್ಮವನ್ನು, ನಮ್ಮ ನಂಬಿಕೆಯ, ನಮ್ಮ ಅಸ್ಮಿತೆಯನ್ನು ಪ್ರಶ್ನೆ ಮಾಡಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ನಾನು ಕೇಳ್ತಾ ಇದ್ದೇನೆ.